ಕೋರ್ಟ್ ಮುಂದಿನ ವಾದಕ್ಕೆ ಕೃತಕ ಬುದ್ಧಿಮತ್ತೆ ಬಳಕೆ. ಇಲ್ಲದ ತೀರ್ಪನ್ನು ಉಲ್ಲೇಖಿಸಿ ಕೋರ್ಟ್ ಸಮಯ ವ್ಯರ್ಥ. ವಕೀಲನಿಗೆ ಎಚ್ಚರಿಕೆ ನೀಡಿದ ಬಾಂಬೆ ಹೈಕೋರ್ಟ್. ಈ ತೀರ್ಪಿನ ಕುರಿತ ಒಂದಿಷ್ಟು ಮಾಹಿತಿ ಇಲ್ಲಿದೆ. ನಮಸ್ಕಾರ. ಇದು ನಿಮ್ಮ ಕೋರ್ಟ್ ಪಿಪ್ ನ್ಯೂಸ್. ಕೃತಕ ಬುದ್ಧಿಮತ್ತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಎಐ ಬಳಕೆ ಮಾಡಿ ಅಸ್ತಿತ್ವದಲ್ಲೇ ಇಲ್ಲದ ತೀರ್ಪನ್ನು ಉಲ್ಲೇಖಿಸಿ ನ್ಯಾಯಾಲಯದ ಅಮೂಲ್ಯ ವೇಳೆಯ ಅಪವ್ಯಯ. ವಕೀಲನಿಗೆ ಎಚ್ಚರಿಕೆ ನೀಡಿದ ಬಾಂಬೆ ಹೈಕೋರ್ಟ್ ನ್ಯಾಯಪೀಠ. ಬಾಡಿಗೆ ವಿವಾದ ಸಂಬಂಧಿಸಿದ ವಿಚಾರವನ್ನು ಪರಿಗಣಿಸುವ ಸಂದರ್ಭದಲ್ಲಿ ವಕೀಲರೊಬ್ಬರು ಕೃತಕ ಬುದ್ಧಿಮತ್ತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಸಾಧನವನ್ನು ಬಳಸಿ ಲಿಖಿತ ವಾದಗಳು ಹಾಗೂ ಉಲ್ಲೇಖಿಸಲಾದ ತೀರ್ಪುಗಳನ್ನು ಪುನರಾವರ್ತಿತವಾಗಿ ಸಲ್ಲಿಸಿದ್ದರು. ಅಂತಹ ಲಿಖಿತ ವಾದಗಳು ಹಾಗೂ ಉಲ್ಲೇಖಿಸಲಾದ ತೀರ್ಪು ಎಲ್ಲಿಯೂ ಲಭ್ಯವಿರಲಿಲ್ಲ. ಈ ಹಿನ್ನೆಲೆಯಲ್ಲಿ ಇಂತಹ ಸಲ್ಲಿಕೆಗಳನ್ನು ಅತಿರೇಕವಾಗಿ ಕೋರ್ಟ್ ಮೇಲೆ ಎರಚುವ ಪದ್ಧತಿಯನ್ನು ಖಂಡಿಸಿ ಅದನ್ನು ಆರಂಭದಲ್ಲೇ ತಡೆಹಿಡಿಯಬೇಕೆಂದು ಬಾಂಬೆ ಹೈಕೋರ್ಟ್ ತೀರ್ಮಾನಿಸಿದೆ. ಸಂಬಂಧರಹಿತ ಅಥವಾ ಅಸ್ತಿತ್ವದಲ್ಲೇ ಇಲ್ಲದ ದಾಖಲೆಗಳನ್ನು ಕೋರ್ಟ್ ಪರಿಶೀಲಿಸುವಂತೆ ಮಾಡುವುದು ನ್ಯಾಯಾಂಗ ಸಮಯದ ದುರ್ಬಳಕೆಯಾಗುತ್ತದೆ ಎಂದು ನ್ಯಾಯಾಲಯ ಅಭಿಪ್ರಾಯಪಟ್ಟಿದೆ. ಸಂವಿಧಾನದ ಅನುಚ್ಛೇದ 227ರ ಅಡಿಯಲ್ಲಿ ಸಲ್ಲಿಸಲಾದ ಈ ಅರ್ಜಿಯಲ್ಲಿ ಮಹಾರಾಷ್ಟ್ರ ಬಾಡಿಗೆ ನಿಯಂತ್ರಣ ಕಾಯ್ದೆ 1999 ಮರ್ತ್ ಆಕ್ಟ್ ರ ಸೆಕ್ಷನ್ 44ರ ಅಡಿಯಲ್ಲಿ ಸಲ್ಲಿಸಲಾದ ರಿವಿಷನ್ ಅರ್ಜಿಯಲ್ಲಿ ಕೊಂಕಣ ವಿಭಾಗದ ಹೆಚ್ಚುವರಿ ಆಯುಕ್ತರು ನೀಡಿದ ತೀರ್ಪನ್ನು ಪ್ರಶ್ನಿಸಲಾಗಿತ್ತು. ಆ ತೀರ್ಪಿನಲ್ಲಿ ಸಕ್ಷಮ ಪ್ರಾಧಿಕಾರ ನೀಡಿದ್ದ ತೆರವು ಎವಿಕ್ಷನ್ ಆದೇಶವನ್ನು ರದ್ದುಪಡಿಸಲಾಗಿತ್ತು. ಲಿಖಿತ ವಾದಗಳು ಐಎ ಸಾಧನ ಬಳಸಿ ತಯಾರಿಸಲ್ಪಟ್ಟಿವೆ ಎಂಬ ಅಂಶವನ್ನು ಗಮನಿಸಿದ ನ್ಯಾಯಮೂರ್ತಿ ಎಂಎಂ ಸಟಾಯೆ ಅವರ ಏಕಸದಸ್ಯ ಪೀಠ ಹೀಗಂದು ಅಭಿಪ್ರಾಯಪಟ್ಟಿತು. ಜ್ಯೋತಿ ಒ ದಿನೇಶ್ ತುಲ್ಸಿಯಾನಿ ವಿರುದ್ಧ ಎಲೆಗಂಟ್ ಅಸೋಸಿಯೇಟ್ಸ್ ಎಂಬ ಒಂದೇ ಒಂದು ತೀರ್ಪಿನ ಉಲ್ಲೇಖವನ್ನು ಮಾಡಲಾಗಿದೆ. ಆದರೆ ಅದರ ಉಲ್ಲೇಖ ಸಂಖ್ಯೆ ಸೈಟೇಷನ್ ನೀಡಲಾಗಿಲ್ಲ, ತೀರ್ಪಿನ ಪ್ರತಿಯನ್ನು ಸಲ್ಲಿಸಲಾಗಿಲ್ಲ. ಈ ನ್ಯಾಯಾಲಯ ಮತ್ತು ನ್ಯಾಯಾಲಯದ ಕಾನೂನು ಸಹಾಯಕರು ಈ ತೀರ್ಪನ್ನು ಹುಡುಕಲು ಬಹಳ ಪ್ರಯತ್ನಪಟ್ಟರೂ ಅದು ಎಲ್ಲಿಯೂ ಸಿಕ್ಕಿಲ್ಲ. ಇದರಿಂದ ಅಮೂಲ್ಯವಾದ ನ್ಯಾಯಾಂಗ ಸಮಯ ವ್ಯರ್ಥವಾಗಿದೆ. ಸಂಶೋಧನೆಗಾಗಿ ಐಎ ಸಾಧನವನ್ನು ಬಳಸುವುದು ಸ್ವಾಗತಾರ್ಹವಾದುದೇ ಆಗಿದೆ. ಆದರೆ ಅಂತಹ ಸಾಧನಗಳನ್ನು ಬಳಸುವ ಪಕ್ಷಕ್ಕೂ ವಕೀಲನಿಗೂ ಉಲ್ಲೇಖಗಳನ್ನು ಕ್ರಾಸ್ ಪರಿಶೀಲನೆ ಮಾಡಿ ಯಂತ್ರ ಕಂಪ್ಯೂಟರ್ ತಯಾರಿಸಿದ ವಿಷಯವು ನಿಜವಾಗಿಯೂ ಸಂಬಂಧಿತವಾಗಿದೆಯೇ, ನಿಜವಾದದ್ದೇ ಆಗಿದೆಯೇ ಹಾಗೂ ಅಸ್ತಿತ್ವದಲ್ಲಿದೆಯೇ ಎಂಬುದನ್ನು ಖಚಿತಪಡಿಸಿಕೊಳ್ಳುವ ದೊಡ್ಡ ಹೊಣೆಗಾರಿಕೆಯಿದೆ. ಪ್ರತಿವಾದಿ ವಿಷಯದ ಪರಿಶೀಲನೆ ಮಾಡದೆ ಕೇವಲ ಸಹಿ ಮಾಡಿ ಲಿಖಿತ ವಾದಗಳನ್ನು ಸಲ್ಲಿಸಿದ್ದಾನೆ ಎಂದು ಈ ನ್ಯಾಯಾಲಯ ಕಂಡುಹಿಡಿಯುತ್ತದೆ. ಮುಂದೆ ನ್ಯಾಯಾಲಯ ಹೀಗೆಯೂ ಎಚ್ಚರಿಸಿತು. ಸಂಬಂಧರಹಿತ ಅಥವಾ ಅಸ್ತಿತ್ವದಲ್ಲೇ ಇಲ್ಲದ ದಾಖಲೆಗಳು ಸಲ್ಲಿಕೆಗಳನ್ನು ಕೋರ್ಟ್ ಮೇಲೆ ಎರಚಿ ಕೋರ್ಟ್ ಅವುಗಳನ್ನು ಪರಿಶೀಲಿಸುವಂತೆ ಮಾಡುವ ಪದ್ಧತಿ ಖಂಡನೀಯವಾಗಿದ್ದು ಅದನ್ನು ಆರಂಭದಲ್ಲೇ ನಿಗ್ರಹಿಸಬೇಕು. ಇದು ನ್ಯಾಯಾಲಯಕ್ಕೆ ಸಹಾಯ ಮಾಡುವುದಲ್ಲ, ವೇಗವಾಗಿ ನ್ಯಾಯ ವಿತರಣೆಗೆ ಅಡ್ಡಿಯಾಗಿದೆ. ಇಂತಹ ಪದ್ಧತಿಯನ್ನು ಈ ನ್ಯಾಯಾಲಯ ಸಹಿಸುವುದಿಲ್ಲ ಹಾಗೂ ಇದರಿಂದ ವೆಚ್ಚ ವಿಧಿಸುವ ಪರಿಸ್ಥಿತಿ ಉಂಟಾಗುತ್ತದೆ.
ಯಾವುದೇ ವಕೀಲರು ಇಂತಹ ಪದ್ಧತಿಯಲ್ಲಿ ತೊಡಗಿರುವುದು ಕಂಡುಬಂದರೆ ಬಾರ್ ಕೌನ್ಸಿಲ್ಗೆ ಉಲ್ಲೇಖಿಸುವಂತಹ ಇನ್ನೂ ಕಠಿಣ ಕ್ರಮವೂ ಕೈಗೊಳ್ಳಬಹುದು. ಅರ್ಜಿದಾರರ ಪರವಾಗಿ ವಕೀಲ ಜನಾಯ್ ಜೈನ್ ಹಾಜರಿದ್ದರು. ವಾಸ್ತವಾಂಶಗಳ ಹಿನ್ನೆಲೆ. ಅರ್ಜಿದಾರರು ಚಿತ್ರ ನಿರ್ದೇಶಕ ಹಾಗೂ ನಿರ್ಮಾಪಕರು ವಿವಾದಿತ ಫ್ಲ್ಯಾಟ್ನ ಲೈಸೆನ್ಸರ್ ಆಗಿದ್ದು, ಪ್ರತಿವಾದಿ ಆ ಫ್ಲ್ಯಾಟ್ನ ಲೈಸೆನ್ಸಿಯಾಗಿದ್ದಾನೆ. ಅರ್ಜಿದಾರರು ಫ್ಲ್ಯಾಟ್ನ ಮಾಲೀಕರಾಗಿದ್ದಾರೆ. ಪ್ರತಿವಾದಿ ಯಾಸಿನ್ ಮೊಹಮ್ಮದ್ ಸ್ವತಃ ಪಕ್ಷವಾಗಿ ಹಾಜರಿರುವವರು. ಎಂಬ ನಿರ್ದೇಶಕರ ಪ್ರತಿನಿಧಿತ್ವದಲ್ಲಿರುವ ಒಂದು ನೋಂದಾಯಿತ ಕಂಪನಿಯಾಗಿದ್ದು, ಅವರು ಸಹ ಚಿತ್ರ ನಿರ್ಮಾಪಕರಾಗಿದ್ದಾರೆ. ಅರ್ಜಿದಾರರು ಮರ್ಫ್ ಆಕ್ಟ್ ಸೆಕ್ಷನ್ 24ರ ಅಡಿಯಲ್ಲಿ ಅರ್ಜಿ ಸಲ್ಲಿಸಿ, 22 ತಿಂಗಳ ಅವಧಿಗೆ ಕೇವಲ ವಸತಿ ಬಳಕೆಗೆ ಮಾತ್ರ ನೋಂದಾಯಿತ ಲೀವ್ ಅಂಡ್ ಲೈಸೆನ್ಸ್ ಒಪ್ಪಂದದ ಮೂಲಕ ಪ್ರತಿವಾದಿಯನ್ನು ಲೈಸೆನ್ಸಿಯಾಗಿ ಸೇರಿಸಿಕೊಳ್ಳಲಾಗಿದೆ ಎಂದು ವಾದಿಸಿದರು. ಪ್ರತಿವಾದಿಯು ಒಪ್ಪಂದದ ಷರತ್ತುಗಳನ್ನು ಉಲ್ಲಂಘಿಸಿದ್ದರಿಂದ ನೋಟಿಸ್ ಮೂಲಕ ಒಪ್ಪಂದವನ್ನು ರದ್ದುಪಡಿಸಲಾಗಿದೆ ಎಂದು ತಿಳಿಸಿದರು. ಪ್ರತಿವಾದಿಯು ಫ್ಲ್ಯಾಟ್ ಖಾಲಿ ಮಾಡದೆ ಅರ್ಜಿದಾರರು ಆ ಫ್ಲ್ಯಾಟ್ ಅನ್ನು ತನ್ನ ಪರವಾಗಿ ವರ್ಗಾಯಿಸಲು ಒಪ್ಪಿಕೊಂಡಿದ್ದಾರೆ ಎಂದು ಆರೋಪಿಸಿದರು. ಸಿಟಿ ಸಿವಿಲ್ ಕೋರ್ಟ್ ಯಾವುದೇ ತಾತ್ಕಾಲಿಕ ಪರಿಹಾರವನ್ನು ನೀಡಲಿಲ್ಲ. ಅರ್ಜಿದಾರರು ಸ್ವಾಧೀನ ಮರುಪಡೆದುಕೊಳ್ಳುವ ಜೊತೆಗೆ ಪರಿಹಾರವನ್ನು ಬೇಡಿದರು. ತೆರವು ಅರ್ಜಿಯನ್ನು ವಿಚಾರಣೆ ನಡೆಸಿದ ಸಾಮರ್ಥ್ಯಯುತ ಪ್ರಾಧಿಕಾರ ಬಾಡಿಗೆ ಕಾಯ್ದೆ ಅರ್ಜಿಯನ್ನು ಮಂಜೂರು ಮಾಡಿ ಪ್ರತಿವಾದಿಗೆ ಫ್ಲ್ಯಾಟ್ ಅನ್ನು ಖಾಲಿ ಹಾಗೂ ಶಾಂತ ಸ್ವಾಧೀನದಲ್ಲಿ ಅರ್ಜಿದಾರರಿಗೆ ಹಸ್ತಾಂತರಿಸಲು ಆದೇಶಿಸಿತು. ಆದರೆ ರಿವಿಷನ್ನಲ್ಲಿ ಮರ್ಫ್ ಆಕ್ಟ್ ಸೆಕ್ಷನ್ 44ರ ಅಡಿಯಲ್ಲಿ ಹೆಚ್ಚುವರಿ ಆಯುಕ್ತರು ಆ ತೆರವು ಆದೇಶವನ್ನು ರದ್ದುಪಡಿಸಿದರು. ಈ ಹಿನ್ನೆಲೆಯಲ್ಲಿ ಅರ್ಜಿದಾರ ಲೈಸೆನ್ಸರ್ ಮಾಲೀಕರು ಹೈಕೋರ್ಟ್ ಮೊರೆಹೋದರು. ನ್ಯಾಯಾಲಯದ ತರ್ಕ. ವಿವಾದಿತ ಆದೇಶವನ್ನು ಪರಿಶೀಲಿಸಿದ ಪೀಠ ಸಕ್ಷಮ ಪ್ರಾಧಿಕಾರದ ಆದೇಶದಲ್ಲಿ ರಿವಿಷನಲ್ ಪ್ರಾಧಿಕಾರ ಅನಾವಶ್ಯಕವಾಗಿ ಹಸ್ತಕ್ಷೇಪ ಮಾಡಿರುವುದನ್ನು ಗಮನಿಸಿತು. ಲೀವ್ ಮತ್ತು ಲೈಸೆನ್ಸ್ ಒಪ್ಪಂದವು ಫ್ಲ್ಯಾಟ್ನ ಬಳಕೆಯ ಉದ್ದೇಶವನ್ನು ಕೇವಲ ವಸತಿ ಬಳಕೆ ಎಂದು ಸ್ಪಷ್ಟವಾಗಿ ಸೂಚಿಸುತ್ತಿತ್ತು. ಆದ್ದರಿಂದ ಮರ್ಷ್ ಆಕ್ಟ್ ಸೆಕ್ಷನ್ 24ರ ಅಡಿಯಲ್ಲಿ ಸಲ್ಲಿಸಲಾದ ಅರ್ಜಿ ಕಾಯ್ದೆರಹಿತವಾಗಿರಲಿಲ್ಲ ಎಂದು ಪೀಠ ಅಭಿಪ್ರಾಯಪಟ್ಟಿತು. ರಿವಿಷನಲ್ ಪ್ರಾಧಿಕಾರವು ಲೀವ್ ಮತ್ತು ಲೈಸೆನ್ಸ್ ಎಂಬ ಮೂಲ ದಾಖಲೆಯನ್ನು ಸಂಪೂರ್ಣವಾಗಿ ಓದದೆ ತಾನು ತಿಳಿದ ಕಾರಣಗಳಿಗೆ ಮಾತ್ರ ಆಯ್ದ ಷರತ್ತುಗಳನ್ನು ಪರಿಗಣಿಸಿದೆ. ಇಂತಹ ಸಂದರ್ಭಗಳಲ್ಲಿ ಲೈಸೆನ್ಸ್ನ ಉದ್ದೇಶವನ್ನು ವಿಕೃತವಾಗಿ ಅರ್ಥೈಸಲಾಗಿದೆ ಎಂದು ನ್ಯಾಯಾಲಯ ತಿಳಿಸಿತು. ಚಿತ್ರ ನಿರ್ಮಾಣ ಒಪ್ಪಂದದಿಂದ ಉಂಟಾಗುವ ಹೊಣೆಗಾರಿಕೆಗಳ ವಿಚಾರವು ಮರ್ಕ್ ಆಕ್ಟ್ ಸೆಕ್ಷನ್ 44ರ ವ್ಯಾಪ್ತಿಗೆ ಹೊರತಾಗಿದ್ದು, ರಿವಿಷನಲ್ ಆದೇಶವು ಈ ಕಾರಣದಿಂದಲೂ ದೋಷಪೂರಿತವಾಗಿದೆ ಎಂದು ಪೀಠ ಸ್ಪಷ್ಟಪಡಿಸಿತು. ವಾಣಿಜ್ಯ ಸ್ವರೂಪದ ಫಿಕ್ಸ್ಚರ್ಗಳು ಮತ್ತು ಫರ್ನಿಚರ್ ತೋರಿಸುವ ಫೋಟೋಗಳನ್ನು ಪರಿಗಣಿಸಿದಾಗ ಪ್ರತಿವಾದಿ ಫ್ಲ್ಯಾಟ್ ಅನ್ನು ವಾಣಿಜ್ಯ ಉದ್ದೇಶಕ್ಕೆ ಬಳಸಿರುವುದು ಕಂಡುಬಂದಿತು. ಆದ್ದರಿಂದ ಲೀವ್ ಮತ್ತು ಲೈಸೆನ್ಸ್ ಕೇವಲ ವಸತಿ ಬಳಕೆಗೆ ಮಾತ್ರ ನೀಡಲಾಗಿತ್ತು ಎಂಬುದು ದೃಢವಾಯಿತು.
ಲಿಖಿತ ವಾದಗಳಲ್ಲಿ ಚಾಟ್ಜಿಪಿಟಿ ಮುಂತಾದ ಐಎ ಸಾಧನಗಳ ಬಳಕೆಯ ಕುರಿತು, ಇಂತಹ ಸಾಧನಗಳನ್ನು ಬಳಸುವ ವಕೀಲರು ಯಂತ್ರದಿಂದ ಉತ್ಪಾದಿಸಲಾದ ಮಾಹಿತಿಯು ನಿಜವಾಗಿಯೂ ಸಂಬಂಧಿತವಾಗಿದೆಯೇ, ನಿಜವಾದದ್ದೇ ಆಗಿದೆಯೇ ಮತ್ತು ಅಸ್ತಿತ್ವದಲ್ಲಿದೆಯೇ ಎಂಬುದನ್ನು ಖಚಿತಪಡಿಸಿಕೊಳ್ಳಬೇಕು ಎಂದು ಪೀಠ ಪುನಃ ಒತ್ತಿ ಹೇಳಿತು. ಪ್ರತಿವಾದಿಯ ಅರ್ಜಿ ಕೇವಲ ಅರ್ಜಿದಾರರ ಮೇಲೆ ಒತ್ತಡ ಹೇರುವ ಪ್ರಯತ್ನ ಮಾತ್ರ ಎಂದು ತೀರ್ಮಾನಿಸಿ ಪೀಠ ಅರ್ಜಿಯನ್ನು ಮಂಜೂರು ಮಾಡಿ ಸಕ್ಷಮ ಪ್ರಾಧಿಕಾರ ನೀಡಿದ್ದ ತೆರವು ಆದೇಶವನ್ನು ದೃಢಪಡಿಸಿತು. ಜೊತೆಗೆ ಪ್ರತಿವಾದಿಗೆ ರೂ. 50,000 ವೆಚ್ಚವನ್ನು ಹೈಕೋರ್ಟ್ ನೌಕರರ ವೈದ್ಯಕೀಯ ನಿಧಿಗೆ ಪಾವತಿಸಲು ಆದೇಶಿಸಿತು. ಕೇಸ್ ಶೀರ್ಷಿಕೆ: ದೀಪಕ್ ಸನ್ ಆಫ್ ಶಿವಕುಮಾರ್ ಬವ್ರಿ ವಿರುದ್ಧ Heart and Soul Entertainment Limited. ಇದು ಈ ತೀರ್ಪಿನ ಸಂಕ್ಷಿಪ್ತ ಮಾಹಿತಿ. ತೀರ್ಪಿನ ಕುರಿತ ಮತ್ತಷ್ಟು ಮಾಹಿತಿಯನ್ನು ಪಡೆಯಲು ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಬಹುದು. ಈ ಮಾಹಿತಿ ಉಪಯುಕ್ತವಾಗಿದ್ದರೆ ಒಂದು ಲೈಕ್ ಕೊಡಿ. ಪ್ರಶ್ನೆ, ಸಲಹೆ, ಸೂಚನೆ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ನಿಮ್ಮ ಸಹಕಾರ, ಪ್ರೋತ್ಸಾಹಕ್ಕೆ ಧನ್ಯವಾದಗಳು.